ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ಕರ್ನಾಟಕ ವೆಹಿಕಲ್ ಒನ್ಗೆ ಸ್ವಾಗತ. K 16 AA 6320 Mahindra Supro mini truck. ಇದು ಮಾಡೆಲ್ ಬಂದ್ಬಿಟ್ಟು 2023 ಜುಲೈ ತಿಂಗಳಲ್ಲಿ ಬಂದಂಥ ಗಾಡಿ. July, August, September, October, November, December, 5 ತಿಂಗಳು ಗಾಡಿ ಸರ್ ಇದು. 5 ತಿಂಗಳು ಗಾಡಿ. ಗಾಡಿ ಜಾಸ್ತಿ ರನ್ ಆಗಿಲ್ಲ, ತೋರಿಸ್ತೀನಿ ಅದನ್ನು. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಗಾಡಿ ಬಗ್ಗೆ ಫುಲ್ ಡೀಟೇಲ್ಸ್ ಬಗ್ಗೆ. ಮತ್ತು ಇನ್ನೊಂದು, ಗಾಡಿಗಳು ವಿಡಿಯೋ ನೋಡ್ಬೇಕಾದ್ರೆ ಪೂರ್ತಿ ಡೀಟೇಲ್ಸ್ ಇದರಲ್ಲೇ ಹೇಳಿರ್ತೀವಿ ಸರ್. ಪೂರ್ತಿ ಒಂದ್ಸರಿ ನೋಡಿ ಕೇಳ್ಕೊಂಡ್ರೆ ನಿಮಗೆ ಐಡಿಯಾ ಸಿಗುತ್ತೆ. ಇದರಲ್ಲಿ ನೋಡಿ ಇನ್ನೂ ಕೂಡ ಮತ್ತೆ ಕೇಳ್ತೀರಾ. ಮತ್ತೊಂದು ಸರಿ ಹೇಳೋಣ, ಇಲ್ಲ ಅಂತಲ್ಲ, ಆದರೆ ಎಷ್ಟು ಜನಕ್ಕೆ ಅಂತ ಹೇಳೋದು ಅಲ್ವಾ? ಸಿಂಗಲ್ ಓನರ್ ಗಾಡಿ ಇದು. ಗಾಡಿ ಇಂಟೀರಿಯರ್ ತೋರಿಸ್ತೀನಿ. ಇದು ಡಿಜಿಟಲ್ ಮೀಟ್ರು, ನ್ಯೂ ಮೀಟ್ರ್ ಬಂದಿದೆ ಇದು 2023ರಲ್ಲಿ. ನೋಡಿ, ಗಾಡಿ 29,663 ಕಿಲೋಮೀಟ್ರ್ ರನ್ ಆಗಿದೆ. ಇದರಲ್ಲಿ ಈಕೋ ಮೋಡೊಂದು, ಪವರ್ ಮೋಡೊಂದು, ಎರಡು ಬರುತ್ತೆ. ಮತ್ತು 4 ಗೇರ್ ಗಾಡಿ ಇದು, 5 ಗೇರ್ ಅಲ್ಲ. ರೂಫ್ ನೋಡಿ, ಇಂಟೀರಿಯರು. ಸೀಟ್ ಒಂದು ಹರಿದೋಗಿದೆ. ಇದು ಹೇಗಿದೆಯೋ ಹಾಗೆ. ಸ್ಟೆಪ್ನಿ, ಜಾಕು, ಲಿವರ್ ಎಲ್ಲ ಕೊಡ್ತಾರೆ. ಟೈರ್ ಕಂಡೀಷನ್ ನೋಡಿ, ಟೈರ್ ಫುಲ್ ಇದೆ. ಬ್ಯಾಟ್ರಿ ನೋಡಿ, ಇದಕ್ಕೆ ಡಫ್ ಆಯಿಲ್ ಬರುತ್ತೆ, ಡಫ್ ಹಾಕಬೇಕು. ಫುಲ್ ಬಟನ್ ಇದೆ. ಸ್ಟೆಪ್ನಿ ಇಲ್ಲೇ ಇದೆ. ಟೈರು ಲಾಕ್ ಆಗಿದೆ.
ಗಾಡಿ ಡೀಟೇಲ್ಸ್ ಇನ್ನೊಮ್ಮೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. KA 16 AA 6320, Chitradurga passing ಗಾಡಿ, ಸಿಂಗಲ್ ಓನರು ಗಾಡಿ, 29,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. Single owner, FC insurance ಎರಡು ಏಳು ಏಳು ತಿಂಗಳು ರನ್ನಿಂಗ್ ಇದೆ. ಗಾಡಿ ಲೊಕೇಶನ್ ಬಂದು ಶಿವಮೊಗ್ಗ. ನೀವಿನ್ನೂ ನಮ್ಮ ಕರ್ನಾಟಕ ವೆಹಿಕಲ್ ಒನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಒತ್ತಿ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಾಗಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಪೇಜ್ನ ಫಾಲೋ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.